ధైర్యము మీరే, శక్తిను మీరే, మా ప్రాణము మీరే, మా ధైర్యము మీరే, మా ಉಸಿರಾಟನೂ మీరే. ಇವತ್ತು ಇದೆಲ್ಲ ನಿಮ್ಮ ಶಕ್ತಿ, ನಿಮ್ಮ ಬಲ ಇರೋದ್ರಿಂದಾನೆ ಇವತ್ತು ಸುಧಾಕರನ, ನಾನು, ಅನಿಲನ, ನಮ್ಮ ಗೌತಮ ವೇದಿಕೆ ಮೇಲೆ ಇದ್ದವರಲ್ಲಿ ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ನಮಗೆಲ್ಲ ಶಕ್ತಿ. ಆ ಶಕ್ತಿನೇ ನೀವೇ ನಮಗೆ. ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ನಮ್ಮ ಗೌತಮ್ ಅವರು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು. ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗಿರೋದ್ರಿಂದ ಅವರನ್ನು ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಗುರುತಿಸಿ, ನೀನು ಕೋಲಾರ ಲೋಕಸಭೆ ಅಭ್ಯರ್ಥಿ ಹಾಕ್ಬೇಕಪ್ಪ, ಇದು ಪಕ್ಷದ ತೀರ್ಮಾನ ಅಂತ ಹೇಳಿದಾಗ ಪಕ್ಷದ ತೀರ್ಮಾನದ ಪ್ರಕಾರವಾಗಿ ಅವರು ಬಂದು ಇವತ್ತು ನಮ್ಮ ಕೋಲಾರ ಲೋಕಸಭೆ ಅಭ್ಯರ್ಥಿ ಆಗಿದ್ದಾರೆ. ಕೋಲಾರ ಲೋಕಸಭೆ ಅಭ್ಯರ್ಥಿ ಆದ್ಮೇಲೆ ಅವ್ರನ್ನ ಕರ್ಕೊಂಡು ಇವತ್ತು ನಾವು ಪ್ರಚಾರಕ್ಕೆ ಬಂದಿದ್ದೀವಿ. ಇವತ್ತು Mulbagal, ನಾಳೆ ಕೋಲಾರ ಇದೆ, Malur ಇದೆ, ಎಲ್ಲ ಇದೆ ನಾಳೆ. ಆದ್ರೆ ಎಷ್ಟು ಅದ್ಭುತವಾದಂತ ಒಂದು ನಮಗೆ ಜನಗಳಿಂದ ವಿಶ್ವಾಸ ಸಿಗ್ತಾ ಇದೆ, ಅದ್ಭುತವಾದಂತ ಒಂದು ಪ್ರೀತಿ ಸಿಗ್ತಾ ಇದೆ, ಅದ್ಭುತವಾದಂತ ನಮ್ಮ ಗ್ಯಾರಂಟಿಗಳು ನಮ್ಮನ್ನ ಶಕ್ತಿ ತುಂಬುತ್ತಾ ಇದ್ದಾವೆ. ನಮ್ಮ 5 ಗ್ಯಾರಂಟಿಗಳು ಏನು ನಾವು ಸರ್ಕಾರ, ನಾವು ಚುನಾವಣೆಯಲ್ಲಿ ನಾವು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಅದು ಗ್ಯಾರಂಟಿಗಳು ಏನ್ ಮಾಡಿದ್ವಿ, ಸಿಗ್ನೇಚರ್ ಬೇರೆ ಸಿದ್ದರಾಮಣ್ಣ ಅವರು, DK Shivakumar Saheb ಸಿಗ್ನೇಚರ್ಗೆ ಮನೆ ಮನೆಗೂ ಕಾರ್ಡ್ ಕೊಟ್ವಿ ನಾವು. ಆದ್ರೆ ಮಾತು ಕೊಟ್ಟಿರೋ ಪ್ರಕಾರ ನಡ್ಕೊಂಡಿರುವಂತದ್ದು ಏನಾದ್ರೂ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಮಾತ್ರ. ನಿನ್ನೆ ನಾನು ಕಾರಲ್ಲಿ ಬರ್ಬೇಕಂದ್ರೆ DK Shivakumar ಸಾಹೇಬ್ರು ಒಂದು ಮಾತು ಹೇಳಿದ್ರು. ಇವಾಗ ನಾನು Mulbagalಲ್ಲಿ ಆ ಮಾತನ್ನ ಹೇಳಿದೆ. ಹಿಂಗೆ ಮಾತಾಡ್ತಾ ಬರ್ಬೇಕಂದ್ರೆ ನಾನು ಮದುವೆಗೆ ಬಂದಿದ್ರು ಕೋಲಾರ್ಗೆ, ನಾನು ಅವ್ರ ಜೊತೆಲಿ ಬಂದೆ ಬೆಂಗಳೂರಿಂದ. ಏಯ್ ಗಿಡ ಒಂದ್ ಕತೆ, ಅವ್ರು ಯಾರೋ ಏನೋ ಮಾತಾಡ್ತಾ ಇದ್ರು ಬಿಡೋ, ಯಾವತ್ತು ಒಂದು ಜ್ಞಾಪಕ ಮಾಡ್ಕೋ, ಹುಷಾರಾಗಿ ಜ್ಞಾಪಕ ಮಾಡ್ಕೋ ಅಂದ್ರೆ ಏನಣ್ಣ ಅಂದೆ. ಗೊಬ್ಬರ ಹಾಕಿದ್ದು ಹೊಲ, ಊಟ ಹಾಕಿದ ಮನೆ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಪಕ್ಷ ಯಾವತ್ತೂ ನಮಗೆ ಮೋಸ ಮಾಡೋದಿಲ್ಲ. ನಮ್ಮನ್ನು ಕೈ ಹಿಡಿದೇ ಹಿಡಿತದೆ. ಸ್ವಲ್ಪ ಲೇಟ್ ಆಗ್ಬೋದು, ಒಂದು ದಿವಸ ಲೇಟ್ ಆಗ್ಬೋದು, 2 ದಿವಸ ಲೇಟ್ ಆಗ್ಬೋದು, ಆದ್ರೆ ಕೈ ಹಿಡಿತದೆ. ನಮ್ಮ ಕೈಯಂತೂ ಬಿಡೋದೇ ಇಲ್ಲ ಲಾಸ್ಟ್ವರೆಗೂ. ಆ ದೇವ್ರು ನಮ್ಮನ್ನು ಕಾಪಾಡ್ತಾರೆ ಅಂತ ಹೇಳಿದ್ರು ನಿನ್ನೆ ನನಗೆ. ನನಗೊಂಥರ ಧೈರ್ಯ ಆಯ್ತು ನನಗಪ್ಪ, ಎಂತ ಮಾತಪ್ಪ ಇದು, ನಿಜ ಅಲ್ವಾ? ನಾವು ಹೊಲಕ್ಕೆ ಗೊಬ್ಬರ ಹಾಕಿದ್ರೆ ನಮ್ಗೆ ಅದು ಫಲ ಕೊಡುತ್ತಾ ಇಲ್ವಾ? ಊಟ ಹಾಕಿದ ಮನೇನ ಯಾರಾದ್ರೂ ಮರಿತೀವ ನಾವು? ಯಾವತ್ತೂ ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಗೆ ಊಟ ಹಾಕಿ ಅವ್ರೇನೋ ನಮ್ಮನ್ನು ಕಾಪಾಡಿದ್ರೆ ಮರಿತೀವ ನಾವು? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರುವಂತ ಪಕ್ಷ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬಿಡುತ್ತಾ? ಇವತ್ತರೆಗೂ ನಮ್ಮನ್ನು ಕೈ ಹಿಡ್ಕೊಂಡು ಎಲ್ಲರಿಗೂ ಬಂದಿದೆಯಲ್ಲ. ಆದ್ರಿಂದ ಈ ಪಕ್ಷವನ್ನ, ಕಾಂಗ್ರೆಸ್ ಪಕ್ಷವನ್ನ ನೀವೆಲ್ಲರೂ ಅತಿ ಹೆಚ್ಚು ಏನು ನಾವು ಗ್ಯಾರಂಟಿ ಕಾರ್ಡ್ಸ್ನ ಮನೆ ಮನೆಗೆ ಹಂಚಿ ನಾವು ಗ್ಯಾರಂಟಿನ ಇಂಪ್ಲಿಮೆಂಟ್ ಮಾಡಿದ್ದೀವಿ, ಅದೇ ರೀತಿಯಲ್ಲಿ ಇವತ್ತು ಮನೆ ಮನೆ ಬಾಗಿಲು ಹೋಗಿ ನಮ್ಮ ಗ್ಯಾರಂಟಿ ಪ್ರತಿಯೊಂದು ಮನೆಗೂ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನ 5 ಗ್ಯಾರಂಟಿಗಳನ್ನ ಕೊಡ್ತೀವಿ, ಅದು ಮನೆ ಬಾಗಿಲು ತಲುಪಿಸೋದು ಜವಾಬ್ದಾರಿ ನಾವೇ ಮಾಡ್ತೀವಿ. ಈ ಸರಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟಾಗಿ ನಮ್ಮ ಕೋಲಾರ ಪಾರ್ಲಿಮೆಂಟ್ ಅಭ್ಯರ್ಥಿಯಾದಂತ ನಮ್ಮ KV Gautam ಅವರಿಗೆ ನೀವೆಲ್ಲರೂ ಮತವನ್ನು ಕೊಡಿಸಿ ಅವ್ರನ್ನ ಗೆಲ್ಲಿಸಿ ನಿಮ್ಮ ಮನೆ ಮಗನಾಗಿ ನಿಮ್ಮ ಸೇವೆ ಮಾಡೋದಕ್ಕೆ, ನಮ್ಮ ಜಿಲ್ಲೆಯ ಸೇವೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಚಿಂತಾಮಣಿ ತಾಲೂಕಿನ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲರನ್ನೂ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತೀನಿ. ಇದಕ್ಕೆ ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ, ಇವತ್ತು ನಾವೆಲ್ಲರೂ ಚುನಾವಣೆ ಪ್ರಚಾರ ಲೀಡರ್ಸ್ ಮೀಟಿಂಗ್ ಅಂದ್ರೆ ನಮ್ಮ ಅಭ್ಯರ್ಥಿ ಗೌತಮ್ ಅವರನ್ನ ನಿಮ್ಮೆಲ್ಲರಿಗೂ ಪರಿಚಯ ಮಾಡಿಸ್ಬೇಕು. ಮೊದಲು ಪರಿಚಯ ಮಾಡಿಸಿ ಆಮೇಲೆ ಗ್ರಾಮಗಳಿಗೆ ಹೋಗೋದು. ಇವಾಗ ಗ್ರಾಮಕ್ಕೆ ಹೋದಾಗ ನಿಮ್ಮನ್ನು ಕೇಳ್ಬೋದು ಲೀಡರ್ಸ್, ನಮ್ಮ ಲೀಡರ್ಸ್ನ, ಏನಪ್ಪಾ ಕ್ಯಾಂಡಿಡೇಟ್ ಎಲ್ಲಿ, ಯಾರು ನೋಡಿದ್ರ ನೀವು? ಇಲ್ಲ, ಇನ್ನ ನೋಡಿಲ್ಲ, ನೋಡ್ಬೇಕು ಅಂತ ಚೆನ್ನಾಗಿರಲ್ಲ. ಇವಾಗ ನೀವೆಲ್ಲ ಇಲ್ಲಿ ನೋಡ್ಕೊಂಡು ಹೋದ್ರೆ ಏನಾಗುತ್ತೆ, ಹೌದು ನಮ್ಮನ್ನು ಕರೆದಿದ್ರು, ಮಾತಾಡಿದ್ರು, ಪರಿಚಯ ಮಾಡ್ಕೊಟ್ರು, ನಮಸ್ಕಾರ ಹಾಕಿದ್ರು, ನಮಗೆ ಊರಿಗೆ ಬಂದು ಓಟ್ ಕೇಳ್ತಾ ಇದೀವಿ ಅಂತ ಹೇಳ್ಬೋದು. ಇವತ್ತು ಅಣ್ಣ ಅವರೆಲ್ಲ ಮೀಟಿಂಗ್ ಹೋಗ್ಬೇಕಾಗಿದೆ. ಇವತ್ತು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನಮ್ಮ ಸುಧಾಕರಣ್ಣ ಅವರು ಮನೆ ಹತ್ರ ನೀವೆಲ್ಲರೂ ನಾಯಕರೆಲ್ಲ ಸೇರಿದ್ದಕ್ಕೆ ಮೊದಲನೇದಾಗಿ ನಮ್ಮ ಸುಧಾಕರಣ್ಣಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ಅನಿಲ್ ಅಣ್ಣ ಅವರು ನಮ್ಮೆಲ್ಲರಿಗೂ ಏನಂದ್ರೆ ಅವರೆಲ್ಲ ನಮ್ಮ ಸುಧಾಕರಣ್ಣ, ನಾವೆಲ್ಲ ಮಾರ್ಗದರ್ಶಕರು ಸುಧಾಕರಣ್ಣ.